ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡತ್ತೀರಿ, ಹೆಂಗದಿರಿ? ಆ್ಯಕ್ಚುಲಿ ನಾನು ಸ್ವಲ್ಪ ಬ್ಯುಸಿ ಆಗೀನಿ. ಯಾಕಪ್ಪ ಅಂತಂದ್ರೆ ನನ್ನ ಮಗ, ಸಣ್ಣ ಮಗಗೆ ಧ್ರುವನಿಗೆ ಆರಾಮಿಲ್ಲ ರೀ, ಜ್ವರ ಬಂದ್ಬಿಟ್ಟಾವ. ನಿನ್ನೆ ರಾತ್ರಿಯಿಂದನೇ ಜ್ವರ ಬಂದು ಸ್ವಲ್ಪ ಭಾಳ ಅಂದ್ರೆ ಹೈ ಫೀವರ್ ಅದಾವ. ಕಿರಿಕಿರಿ ಭಾಳ ನಡ್ಸ್ಯಾನ. ಮೊದ್ಲು ಕಾಡ್ತಿರ್ತಾನೆ ರೀ ನನ್ನ, ಈಗ ಇನ್ನೊಂದು ಸ್ವಲ್ಪ ಕಾಡಾಕತ್ತಾನ. ಆ್ಯಕ್ಚುಲಿ ನೋಡಿರಿ, ಈಗ 5 ಗಂಟೆ ಆಗೈತಿ. ಎಬ್ಬಿಸ್ಕೊಂಡು ಚಹಾ ಬೇಕಂತ ಕುಂತಾನ. ಸೊ ಚಹಾ ಮಾಡಿಕೊಟ್ಟೆ, ಅವ್ನು ಮಲಗಿಸಿದೆ. ಇನ್ನು ಎದ್ದು ಬಿಟ್ಟಿನ ತಗಿ, ಇನ್ನೇನು ಹೊಳ್ಳಿ ಮಲ್ಕೊಳ್ಳೋದು ಅಂತೇಳಿ 3 ಗಂಟೆಯಿಂದನೇ ಎಚ್ಚರದೇನು ರೀ ನಾನು. ಮತ್ತು ರಾಗಿ ಅಂಬ್ಲಿ ಅವೆಲ್ಲ ಮಾಡಿಟ್ಟು ಅವ್ನ ದೊಡ್ಡ ಮಗನ ಸ್ಕೂಲಿಗೆ ಕಳಿಸಿ, ಇನ್ನೇನು ಮಾಡ್ಕೊಂಡೆ ಅಂದ್ರೆ ಕಸ ಅದು ಮಾಡ್ಕೊಂಡು ನಾಷ್ಟ ಅದು ಮಾಡ್ಬೇಕಲ್ರಿ. ಹೀಗಾಗಿ ಅದೆಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಕುಂತ ಸಣ್ಣ ಮಗ ಮತ್ತೆ ಎದ್ದಿದ್ದ. ಎದ್ದವನ ಎದ್ದು ಹೇಳ್ಕೊಡ್ದೇನ ಅಂದ್ರೆ ಮೀಶೋದಿಂದ ಆರ್ಡ್ರ್ ಬಂದಿತ್ತು ರೀ. ಫುಲ್ ಖುಷಿ ಆದ. ಜ್ವರ ಅಂದ್ರೆ ಹೆಂಗೆ ಆತಂದ್ರೆ ಔಷಧ ಹಾಕೋಣ ಕಡಿಮೆ ಆಗತೈತೆ ರೀ. ಔಷಧ ಹಾಕಿದ್ದು ಈಗ ಕಡಿಮೆ ಆಗ್ಯಾವ. ಹಿಂಗಾಗಿ ಫುಲ್ ಖುಷಿಲೇ ಕುಣ್ದಾಡಕತ್ತಾನ. ಸೊ ತಾನೇ ಕಟ್ ಮಾಡ್ತೇನೆ ಅಂತ ಫುಲ್ ನ್ಯಾಯ ಮಾಡಿದ. ಮತ್ತು ಬರಲ್ಪ ಅಂಥೇಳಿ ನಾನು ತೆಗೆದು ಕೊಟ್ಟೆ. ಆದರೂ ಕೂಡ ತಾನೇ ಹಾಕಿ ಅವ್ನು ತೆಗೆದು ಇದನ್ನು ಮಾಡ್ದೆ. ಏನು ಬಂದಿತ್ತಪ್ಪ ಅಂತಂದ್ರೆ ಮೀಶೋದಾಗಿಂದ ಬ್ಯಾಂಗಲ್ಸ್ ಆರ್ಡ್ರ್ ಮಾಡಿದ್ದೆ ರೀ. ಆ್ಯಕ್ಚುಲಿ ದೀಪಾವಳಿಗೆ ಆರ್ಡ್ರ್ ಮಾಡಿದ್ದದ. ಬಂದು ದೀಪಾವಳಿ ಆದ 2 ದಿನಕ್ಕೆ ಬಂತು. ಇವತ್ತಿದು ಯಾಕೆ ಅನ್ಬಾಕ್ಸಿಂಗ್ ಮಾಡಾಕತ್ತೇನೆ ಅಂತಂದ್ರೆ, ಇದನ್ನು ಮನೆಯವ್ರು ಇವತ್ತು ತಂದು ಕೊಟ್ಟರು. ಅಲ್ಲೇ ಶೋರೂಮ್ಗೆ ಆರ್ಡ್ರ್ ಮಾಡಿದ್ದೆ, ಅಲ್ಲೇ ಬಂದಿತ್ತು. ಅವ್ರು ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ರೆ, ನಾನು ಮರ್ತೋಗ್ಬಿಟ್ಟಿದ್ದೆ. ಮತ್ತು ಇವತ್ತು ತಂದು ಕೊಟ್ರು. ಸೊ ಇವತ್ತು ಅನ್ಬಾಕ್ಸಿಂಗ್ ಮಾಡಿದ್ರೆ ಆತು ತೆಗಿ ಅಂಥೇಳಿ ಮಾಡಾಕತ್ತೀನಿ. ಸೊ ಬ್ಯಾಂಗಲ್ಸ್ ಮಸ್ತ್ ಇರ್ತಾವೆ ರೀ ಇವು. ರಿಟರ್ನ್ ಹಾಕ್ಬೇಕು ಅಂದ್ಕೊಂಡಿದ್ದೆ, ಆಪ್ಷನ್ನು ಹೋಗ್ಬಿಟ್ಟತ್ರಿ. ಯಾಕಂದ್ರೆ 7 ಡೇಸ್ ಆಗೈತೆ ಅದು ಬಂದು. ಎರಡನೇದು ಮತ್ತು ಬ್ಯಾಂಗಲ್ಸ್ ಬೇಕಾಗಿದ್ದು ನನಗೆ. ಈ ಟೈಪ್ ಬ್ಯಾಂಗಲ್ಸ್ ಜಾತ್ರೆಗೆ ಬಿಟ್ಟರೆ ಮತ್ತೆಲ್ಲೂ ಸಿಗಲ್ಲ ರೀ. ನಾನು ಒಂದು ಜೋಡು ಅಂದ್ರೆ ಒಂದು ಡಜನ್ ಆ ಗದಗ ಜಾತ್ರೆ ಒಳಗೆ ತೊಗೊಂಡಿದ್ದೆ ರೀ. ಮಸ್ತ್ ಮಸ್ತ್ ಕಾಣತ್ತಿದ್ದು. ಆಮೇಲೆ ಒಂದು ಎರಡು ಸೆಟ್ ಮೀಶೋದಾಗ ಆರ್ಡ್ರ್ ಮಾಡಿದ್ದೆ ನಾನು. ಅದಕ್ಕೆ ನನ್ಗೆ ಇವ ಚಲೋ ಕಾಣ್ತಾವಂತ ಅನ್ನಿಸ್ತು. ಇವು ರೈನ್ ಡ್ರಾಪ್ ಗ್ಲಾಸ್ ಬ್ಯಾಂಗಲ್ಸ್ ಅಂತಾರೆ. ಇನ್ಸ್ಟಾಗ್ರಾಮ್ನಾಗ ಅವೈಲೇಬಲ್ ಅದಾವೆ ನೋಡಿರಿ ಇವು. ಬಟ್ ಸ್ವಲ್ಪ ಕಾಸ್ಟ್ಲಿ ಅದಾವೆ ಇನ್ಸ್ಟಾಗ್ರಾಮ್ನಾಗ. ಜಾತ್ರೆಗೆ ಅದು ಚೀಪ್ ಅನ್ನಿಸ್ತಾವೆ ನಂಗೆ. ಮೀಶೋದಾಗೂ ಸ್ವಲ್ಪ ಕಾಸ್ಟ್ಲಿ ಅನ್ಸಿದ್ದು, ಬಟ್ ಇನ್ಸ್ಟಾಗ್ರಾಮ್ನಷ್ಟಲ್ಲ. ಹೀಗಾಗಿ ನಾ ಆರ್ಡ್ರ್ ಹಾಕಿಬಿಟ್ಟೆ, ಬ್ಯಾಡ ತೆಗಿ ಅಂತೇಳಿ. ಚಲೋ ಅದಾವೆ, ಮಸ್ತ್ ಅದಾವೆ. ಎರಡು ಡಜನ್ ಆರ್ಡ್ರ್ ಮಾಡಿದ್ದೆ. ಬಟ್ ಒಂದು ಏನಪ್ಪ ಅಂತಂದ್ರೆ ನನಗೆ ಕಲರ್ ಸೈಜ್ ಸ್ವಲ್ಪ ಚೇಂಜ್ ಬೇಕಾಗಿತ್ತು ರೀ. 24 ಹೇಳಿದ್ದೆ. ಅಂದ್ರೆ ನಾ ಆರ್ಡ್ರ್ ಹಾಕೋದು 24 ಆರ್ಡ್ರ್ ಹಾಕಿದ್ದೆ ಬಿಡಿರಿ. ಬಟ್ ನನಗೆ ಎಕ್ಸಾಕ್ಟ್ ಸೈಜ್ ಅನ್ಸಿದ್ದು ಅವ. ನನಗೊಂದು ಸ್ವಲ್ಪ ದೊಡ್ಡ ಬೇಕಾಗಿದ್ದು, 26 ಅದು ಆಗಿದ್ರೆ ಚಲೋ ಆಗ್ತಿತ್ತೇನೋ ಅನ್ನಿಸ್ತು ನಂಗೆ. 28 ಅಂತೂ ಭಾಳ ದೊಡ್ಡದಾಕೈತಿ. ಯಾಕಂದ್ರೆ ಯಾವಾಗಾರ ಹಾಕೊಳ್ಳುವಲ್ಲ ರೀ, ಅಷ್ಟಷ್ಟು ಹಾಕಿ ತೆಗೆದು ಬಿಡುವಲ್ಲ. ಇವು ಅಗದಿ ಕೈಗೆ ಕುಂತಂದ್ರೆ ಅಷ್ಟು ಚಂದ ಕಾಣಂಗಿಲ್ಲ. ಇನ್ನು ನೋಡಿರಿ, ಆರಾಮಾಗೈತೆ ಸ್ವಲ್ಪ ಜ್ವರ. ಔಷಧ ಹಾಕಿದ್ದಕ್ಕೆ ಇಳ್ದಾವ ಅಂಥೇಳಿ ಈ ನಮೂನಿ ಪೌಡರೆಲ್ಲ ಇದನ್ನು ಮಾಡ್ಯಾನ. ಏನು ರೀ ಸಾಕಾಗ್ತತಿ. ಎಷ್ಟು ಬೈದರೂ ಬೈಸ್ಕೊಳಂಗೆ ಕೇಳಂಗಿಲ್ಲ ಮಾತು.
ಇನ್ನು ರಾತ್ರಿಗೆ ಮಧ್ಯಾಹ್ನದ ಊಟ ಆಗಿತ್ತು. ರಾತ್ರಿಗೆ ಟೊಮೆಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಮಧ್ಯಾಹ್ನದ ಬೆಳಿಗ್ಗೆಯಿಂದ ಏನೂ ಸರಿಯಾಗಿ ಅಡುಗೆನೇ ಮಾಡಿರಲಿಲ್ಲ ರೀ ನಾವು. ಯಾಕಂದ್ರೆ ಇವರು ನಮ್ಮ ಮನೆಯವ್ರದ್ದು ಏನೋ ಕೆಲಸ ಇತ್ತು, ಇವರು ಬಂದಿರಲಿಲ್ಲ, ಇವಂಗೆ ಅರಾಮಿಲ್ಲ, ಇವನು ನನ್ನ ಕೈ ಬಿಟ್ಟಿರಲಿಲ್ಲ. ಅದಕ್ಕೆ ಟೊಮೆಟೊ ಬಾತ್ ಮಾಡೋಣ ಅಂಥೇಳಿ ಪಟ ಪಟ ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಇವನ್ನೆಲ್ಲ ಮಿಕ್ಸಿ ಹಾಕ್ಕೊಂಡೆ. ಪುದೀನ ಇದ್ರೆ ಪುದೀನ ಹಾಕೋರಿ. ನಮ್ಮ ಮನ್ಯಾಗ ಪುದೀನ ಖಾಲಿ ಆಗಿತ್ತು, ನಾ ಹಾಕಲಿಲ್ಲ. ಇನ್ನು ಒಗ್ಗರ್ಣೆ ಕೊಡುವಾಗ ಮಸಾಲೆ ಸಾಮಾನು ಪುಲಾವ್ ಎಲೆ, ದಾಲ್ಚಿನ್ನಿ, ಕರಿಮೆಣಸು, ಏಲಕ್ಕಿ, ಲವಂಗ ಹಾಕೋರಿ. ಅವೆಲ್ಲ ಫ್ರೈ ಆದಮೇಲೆ ಸಾಸ್ವೆ, ಜೀರಿಗೆ, ಶೇಂಗಾ ಹಾಕೋರಿ. ಶೇಂಗಾ ಮಿಸ್ ಮಾಡಬೇಡ್ರಿ, ಟೇಸ್ಟ್ ಚಲೋ ಕೊಡ್ತೈತಿ. ನಾ ಆ್ಯಕ್ಚುಲಿ ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ದು ಇದ್ದು, ಅದಕ್ಕೆ ಅವನ್ನೂ ಹಾಕಿಬಿಟ್ಟೆ. ಸ್ಕಿಪ್ ಮಾಡ್ಬೋದು ನೀವು, ನಡಿತೈತಿ. ಇನ್ನು ಸ್ಪೆಷಲ್ ಮಸಾಲೆ ಅಂತಂದ್ರೆ ನಾನು ಗರಂ ಮಸಾಲ ಹಾಕೀನಿ, MTRದು ಮಸ್ತ್ ಟೇಸ್ಟ್ ಕೊಡುತ್ತೆ. ಆಮೇಲೆ ಇದೆಲ್ಲ ಫ್ರೈ ಆದಮೇಲೆ ನೀವೇನು ಮಾಡ್ಕೊರಿ ಅಂತಂದ್ರೆ, ಇದು ರುಬ್ಬಿಟ್ಟಿರ್ತೀರಲ್ಲ ಅದನ್ನು ಹಾಕ್ಕೊಂಡು ಫುಲ್ ಎಣ್ಣೆ ಬಿಡೋ ತನಕ ಫ್ರೈ ಮಾಡಿರಿ, ಇಲ್ಲಿಕಂದ್ರೆ ಹಸಿ ಹಸಿ ವಾಸನೆ ಹೊಡಿತೈತಿ. ಅದಾದಮೇಲೆ ಒಂದು ಸ್ವಲ್ಪ ಅಕ್ಕಿ ತೊಳೆದು ಇಟ್ಕೊಂಡು ಅಕ್ಕಿ ಕುದಿಸ್ಕೊರಿ. ಇನ್ನು ನೀರು ಹಾಕ್ಕೊಂಡು ನೀವು ಲಾಸ್ಟ್ ಕುಕ್ಕರ್ ಹಾಕುವಾಗ ಕಸೂರಿ ಮೇಥಿ ಹಾಕೋರಿ. ಕಸೂರಿ ಮೇಥಿ ಸ್ವಲ್ಪ ಜಾಸ್ತಿ ಹಾಕಿದರೂ ಮಸ್ತ್ ಅನಿಸ್ತೈತೆ ರೀ. ಎರಡು ಸೀಟಿ ಆತು ನೋಡಿರಿ, ಇಷ್ಟು ಚಲೋ ಅನ್ನಿಸ್ತಂದ್ರೆ ಬೆಳಿಗ್ಗೆಯಿಂದ ಸರಿಯಾಗಿ ರೆಸ್ಟ್ ಇಲ್ಲ, ನಿದ್ದಿಲ್ಲ, ಊಟ ಇಲ್ಲ. ಬಟ್ ರಾತ್ರಿ ಮಾತ್ರ ಫಸ್ಟ್ ಕ್ಲಾಸ್ ಅನ್ನಿಸ್ತು ನಮ್ಗೆ. ಈವನ್ ಅದು ಎಷ್ಟು ಚಲೋ ಆಗೈತೆ ಅಂದ್ರೆ ಟೇಸ್ಟ್ ಅಷ್ಟು ಚಲೋ ಆಗಿತ್ತು. ಇನ್ನು ನಾಳೆ ಕಾರ್ತಿಕ ಹುಣ್ಣಿಮೆ ಐತಿ, ಅಂದ್ರೆ ಗೌರಿ ಹುಣ್ಣಿಮೆ ಐತಿ. ಏನೋ ಒಂದು ದೀಪ 365 ದೀಪ ಹಚ್ಬೇಕು ಅನ್ನಕತ್ತಾರೆ ರೀ, ಚಲೋ ಅನ್ನಕತ್ತಾರ ಮಕ್ಕಳಿಗೆ. ಅದನ್ನು ಹಚ್ಬೇಕಂತ ಹೇಳಿ ನಾನು ದೀಪ ಹುಡುಕ್ಯಾಡಿದೆ, ಬಟ್ ಸಿಗಲಿಲ್ಲ. ಇನ್ನು ಅದನ್ನು ರೆಡಿ ಮಾಡ್ಕೋತ ಕುಂತೆ. ಇವರೆಲ್ಲರೂ ಮಲ್ಕೊಂಡ್ರು. 365 ದೀಪ ಅಂದ್ರೆ ಭಾಳ ಲೇಟ್ ಆಕೈತಲ್ರಿ. ಹಿಂಗಾಗಿ 1 ಗಂಟೆ ತನಕ ಆತು. ಏನು ಈಸಿ ಐತ್ರಿ, ಬಟ್ ನನ್ನ ಸಣ್ಣ ಮಗ ನನ್ನ ಪಟಕ್ನ ಕೈ ಬಿಡಲಿಲ್ಲ, ಅದ್ರ ಸಲುವಾಗಿ ಲೇಟ್ ಆಯ್ತು. ಸೊ ಇನ್ನು ನಾಳೆ ಮುಂದಿನ ವ್ಲಾಗ್ ಒಳಗೆ ಭೇಟಿ ಆಗೋಣಂತ್ರಿ. ಈ ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಂಪ್ಲೀಟಾಗಿ ವಿಡಿಯೋ ನೋಡಿರಿ. Thank you.